ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಸನ್ನಿಧಿ ನಾಯಕನಹಟ್ಟಿ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆ ಹೆರಿಗೆ ವೈದ್ಯರಿಲ್ಲ, ಗರ್ಭಿಣಿಯರು ಜಿಲ್ಲೆ ಮತ್ತು ತಾಲೂಕು ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಹೌದು, ನಾಯಕನಹಟ್ಟಿ ಹೋಬಳಿಯಲ್ಲಿ ಸುಮಾರು 33 ಹಳ್ಳಿಗಳಿಂದ ಕೂಡಿದ್ದು ಪಟ್ಟಣದಲ್ಲಿ ಹೆರಿಗೆ ಆಸ್ಪತ್ರೆ ಇದ್ದರೂ ಕೂಡ ಇಲ್ಲದಂತಾಗಿದೆ. ಹೆರಿಗೆ ವೈದ್ಯಾಧಿಕಾರಿಗಳು ಆಸ್ಪತ್ರೆಯಲ್ಲಿ ಇರೋದೇ ಇಲ್ಲ. ಮಾಜಿ ವಿಧಾನ ಪರಿಷತ್ ಜಯಮ್ಮ ಬಾಲರಾಜ್ ಅವಧಿಯಲ್ಲಿ ಆಗಿದ್ದು, ಸರ್ಕಾರ ಸುಮಾರು 8 ಕೋಟಿ ವೆಚ್ಚದಲ್ಲಿ ಈ ಒಂದು ಸುಸಜ್ಜಿತ ಕಟ್ಟಡ ಹಾಗೂ ಯಂತ್ರೋಪಕರಣಗಳನ್ನು ನೀಡಿದೆ. ಯಂತ್ರೋಪಕರಣಗಳು ಈಗ ಧೂಳು ಹಿಡಿದಿದೆ. ಇಲ್ಲಿ ಸಾಮಾನ್ಯರಿಗೆ ಹೆರಿಗೆ ಬಿಟ್ಟರೆ ಆಪರೇಷನ್ ಹೆರಿಗೆಗಳು ನಡೀತಾ ಇಲ್ಲ. ಅದ್ರ ಬಗ್ಗೆ ಆ ಸದುಪಯೋಗವನ್ನು ಪಡೆದುಕೊಳ್ಳುವ ಭಾಗ್ಯ ನಾಯಕನಹಟ್ಟಿ ಹೋಬಳಿಯ ಜನರಿಗೆ ಸಿಗದೇ ಇರುವುದು ತುಂಬ ವಿಪರ್ಯಾಸದ ಸಂಗತಿ. ತಾಯಿ ಮತ್ತು ಮಕ್ಕಳ ಆರೋಗ್ಯ ಆಸ್ಪತ್ರೆಯಲ್ಲಿ ಬಡ ಜನರು ಹೆರಿಗೆಗಾಗಿ ಬರ್ತಾರೆ, ಗರ್ಭಿಣಿಯರು ಉಚಿತವಾಗಿ ಹೆರಿಗೆ ಚಿಕಿತ್ಸೆ ಆಗುತ್ತೆ ಅಂತ ಬರ್ತಾರೆ. ತಾಯಿ ಮತ್ತು ಮಕ್ಕಳ ಆರೋಗ್ಯ ಆಸ್ಪತ್ರೆಯಲ್ಲಿ ಹೆರಿಗೆಗಾಗಿ ಆಗಮಿಸುವ ಗರ್ಭಿಣಿಯರು ವೈದ್ಯಾಧಿಕಾರಿಗಳು ಇಲ್ಲದೆ ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ತುಂಬ ನೋವನ್ನು ಪಡ್ತಾ ಇದ್ದಾರೆ. ಸರ್ಕಾರ ನಾಯಕನಹಟ್ಟಿ ಹೋಬಳಿಯ ಜನಗಳ ದೃಷ್ಟಿಯನ್ನು ಇಟ್ಕೊಂಡು ಹೆರಿಗೆ ವೈದ್ಯರನ್ನು ನೇಮಿಸಿ ಪೂರ್ವಾವಧಿ ಕರ್ತವ್ಯ ನಿರ್ವಹಿಸೋದಕ್ಕೆ ಅನುವು ಮಾಡಿಕೊಡಬೇಕು ಅಂತ ಅಲ್ಲಿನ ಸ್ಥಳೀಯರ ಒತ್ತಾಯವಾಗಿದೆ. ಹಾಗೂ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ NY Gopalakrishna ಅವರು ನಾಯಕನಹಟ್ಟಿ ಆಸ್ಪತ್ರೆಗೆ ಕಡೆಗೆ ಭೇಟಿ ನೀಡಿ ಈ ಆಸ್ಪತ್ರೆಯ ಹೆರಿಗೆ ವೈದ್ಯರನ್ನು ನೇಮಿಸಿ ಅಂತ ಜನರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷರಾದ ಮುತ್ತಯ್ಯ, ತಿಪ್ಪೇಸ್ವಾಮಿ ಪಾಲಯ್ಯ, ಗರ್ಭಿಣಿ ಲಕ್ಷ್ಮೀ ಪಾಲಯ್ಯ, ರೇಖಲಗೆರೆ ಹನುಮಂತ, ತಿಪ್ಪೇಶನ್ ಮುಂತಾದವರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್, MAHAYUDDHA NEWS, ನಾಯಕನಹಟ್ಟಿ.
ಮಾಡ್ರಿ ಅಂತ ಹೇಳಿದ್ರೆ ಅವ್ರು ಬಂದು ಬಡವರು ಇದ್ದಾರೆ ಪಾಪ, ಅವರಿಗೆ ಚಳ್ಳಕೆರೆ ಹೋಗ್ರಿ, ದುರ್ಗ ಹೋಗ್ರಿ, ಇಲ್ಲಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ಈ ಹೆರಿಗೆ ಡಾಕ್ಟ್ರನ್ನ ಒಬ್ಬರು ಇಲ್ಲ, ಈ ಕಣ್ಣಿನ ಡಾಕ್ಟ್ರೂ ಇಲ್ಲ ನೋಡ್ರಿ. ಹೆರಿಗೆ ಪೇಷಂಟ್ ಈಗ ಎಲ್ಲ ತುಂಬ ಗರ್ಭಿಣಿ ಇದೆ, ಬಡವರು ಇದ್ದಾರೆ, ಅವ್ರಿಗೆ ದುರ್ಗ ಅಲ್ಲಿ ಹೋಗೋದಕ್ಕೆ ದುಡ್ಡು ಬಸ್ ಚಾರ್ಜ್ಗೆ ಐತೆ ಇಲ್ಲ ಗೊತ್ತಿಲ್ಲ. ಆದ್ರೆ ಇವ್ರು ಹೇಳ್ತಾರೆ ಮೇಡಮ್ ಅವರು, ಇಲ್ಲ ದುರ್ಗ ಹೋಗ್ರಿ, ಇಲ್ಲಿ ಆಗಲ್ಲ, ಪಾಪ ತೊಂದರೆ ಇದೆ ಅಂತ ಹೇಳ್ತಿದ್ದಾರೆ.
ಬಂದ್ಬಿಟ್ಟು ತುಂಬ ಬಡವರು ಒಂದ್ಗಿಟ್ಟಿರ್ತಕ್ಕಂಥ ಇದು ನಾಯಕನಹಟ್ಟಿ. ಇಲ್ಲಿ ಅತ್ಯವಶ್ಯಕವಾಗಿ ಹೆರಿಗೆ ತುರ್ತು. ಇಂಥ ಪರಿಸ್ಥಿತಿಯಲ್ಲಿ ಜನಗಳು ಕೂಲಿನಾಲಿ ಮಾಡ್ಕೊಂಡು ತಿನ್ನೋ ಪರಿಸ್ಥಿತಿಯಲ್ಲಿ ಅವ್ರಿಗೆ ಸರಿಯಾದ ಸೌಲಭ್ಯ ವಂಚಿತರಾಗಿದೆ ಈ ಆಸ್ಪತ್ರೆಯಲ್ಲಿ.
2-3 ಆಲೆ ನಾರ್ಮಲ್ ಕಾನ್ಪ್ ಆಗಿದಾವೆ.
ಬೆಳಿಗ್ಗೆಯಿಂದ ಒಂದು ಸುಮಾರು ಅಂದ್ರೆ ಒಂದು ಪೇಷಂಟ್ ಬಂದು ಒಳಗಡೆ ಕಳಿಸಿದ್ವಿ. ಅವ್ರು ಚುಚ್ಚುಮದ್ದಿಗೆ ಅಂತ ಕಾದ್ರೆ ಇಲ್ಲಿ ಯಾವುದೇ ರೀತಿ ಒಂದು ಬಂದಿರತಕ್ಕಂಥ ಸ್ಟಾಫ್ ಆಗಲಿ ಅಡ್ಜಸ್ಟ್ ಮಾಡ್ಕೊಂಡು ಊಟಕ್ಕಂತ ಹೋದರು, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತೇಳಿ ಹಿಂಗೆ ಮುಂದೆ ತಳ್ಳಾಕಿದ್ದಾರೆ. ಆದಷ್ಟು ಮಟ್ಟಿಗೆ ಹೆಚ್ಚಿನ ಮಟ್ಟಿಗೆ ಇಲ್ಲಿ ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಹೆರಿಗೆ ಡಾಕ್ಟ್ರು ಮತ್ತು ಮಕ್ಕಳ ಡಾಕ್ಟ್ರು ಗಮನ ಹರಿಸಿ ಈ ಒಂದು ಇಲ್ಲಿ ತುಂಬ ಗರ್ಭಿಣಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಆದಷ್ಟು ಮಟ್ಟಿಗೆ ಒಂದು ಅವಕಾಶ ಮಾಡಿ ಸಹಾಯ ಮಾಡಿಕೊಡಂತ ನಾವು ರಕ್ಷಣಾ ವೇದಿಕೆಯಿಂದ ಕೇಳ್ಕೊಂತಿದ್ದೀವಿ. ವೃತ್ತಿ ವೈದ್ಯರೇ ಇಲ್ಲ ಇಲ್ಲಿ.
ಈಗ ಮುಂದೆ ಒಂದು ನಾವು ಹೇಳ್ಬೇಕಂದ್ರೆ ನಮ್ಮ ಶಾಸಕರು ಇದನ್ನ ಗಮನಕ್ಕೆ ಹರಿಸ್ಬೇಕು. ಹೆರಿಗೆ ಡಾಕ್ಟ್ರು ಅತಿ ತುರ್ತಾಗಿ ಆ ಹೆರಿಗೆ ಡಾಕ್ಟ್ರನ್ನ ಮತ್ತೆ ನಮ್ಗೆ ಹಾಕ್ಸಿ ಒಂದು ಒಳ್ಳೆ ರೀತಿಯಿಂದ ಇದು ಮಾಡ್ಬೇಕಂತ ಕೇಳ್ಕೊತೀವಿ.
ಆಗಿರೋದು ಸರ್.
ಎಷ್ಟು ಹೆರಿಗೆ ಆಗಿದೆ ಅಮ್ಮ? ನಾಲ್ಕು ಹೆರಿಗೆ ಆಗಿದೆ. ಎಲ್ಲ ಇಲ್ಲ ನಾರ್ಮಲ್ ಡೆಲಿವರಿ ಆಗಿದೆ.
ಎಲ್ಲ ಇಲ್ಲಿ.
ಈಗ ಏನು ಹೇಳ್ತಿದ್ದಾರೆ ಅವರು ಡಾಕ್ಟ್ರು?
ದುರ್ಗಕ್ಕೆ ಹೋದ್ರೆ ಎಲ್ಲ.
ಇಲ್ಲ, ಆಗಲ್ಲ ಅಂತ ಹೇಳ್ತಿದ್ದಾರಾ? ಹಾಂ.
ಲೆಟ್ರ್, ಫೋಟೋ, ಸ್ಕ್ಯಾನಿಂಗ್ ಎಲ್ಲ ಇದಾವೆ.
ಎಲ್ಲ ಕರೆಕ್ಟ್ ಇದೆ, ದುರ್ಗ ಹೋಗ್ರಿ ಅಂತ ಹೇಳ್ತಿದ್ದಾರೆ.
ಇದಕ್ಕೂ ಮುಂಚೆ ಎಲ್ಲ ಹೆರಿಗೆನೂ ಇದೇ ಆಸ್ಪತ್ರೆ ಎಲ್ಲ ಆಗಿರೋದು?
ಅಲ್ಲ ಅಲ್ಲ.
ಯಾವ ಊರು ನಿಮ್ಮದು? ಮೊಳಕಾಲ್ಮೂರು.
ಎಲ್ಲ ನಾರ್ಮಲ್.
ಎಲ್ಲ.